एवं सहकारिता मंत्री आज कार्यक्रम में मुख्य अतिथि के द्वारा गोरखारी पैक्स जिला पटना को कॉमन सर्विस सेंटर शुरू करने का।
ಸ್ನೇಹಿತರೆ, ಕಾರ್ಯಕ್ರಮವೊಂದರಲ್ಲಿ ಗ್ರಾಮೀಣ ಮಹಿಳೆಯ ಮೇಲೆ, ಅಂದರೆ ಮಧ್ಯವಯಸ್ಕ ಗ್ರಾಮೀಣ ಮಹಿಳೆಯ ಮೇಲೆ Nitish Kumar ಅವರು ಕೈ ಹಾಕಿದ್ದಾರೆ. ಇದೀಗ ಈ ವಿಡಿಯೋ ತುಂಬ ವೈರಲ್ ಆಗ್ತಾ ಇದೆ. ಇದರ ವಿರುದ್ಧ ಟೀಕೆ, ವಾದ ವಿವಾದಗಳು ನಡೀತಾ ಇದೆ. ಅಷ್ಟಕ್ಕೂ ಕೂಡ ಇವ್ರು ಯಾಕೆ ಹೆಗಲ ಮೇಲೆ ಕೈ ಹಾಕಿದ್ರಪ್ಪ, Nitish Kumar ಯಾಕೆ ಹೀಗೆ ಮಾಡಿದ್ರು ನೋಡೋಣ. ಸ್ನೇಹಿತರೆ, ಕೇಂದ್ರ ಗೃಹ ಸಚಿವ Amit Shah ಅವರು ಪಾರ್ಟಿಸಿಪೇಟ್ ಅಂದರೆ ಭಾಗವಹಿಸಿದಂತಹ ಒಂದು ಕಾರ್ಯಕ್ರಮದಲ್ಲಿ, ಅದೊಂದು ಸಾರ್ವಜನಿಕ ಕಾರ್ಯಕ್ರಮ ಆಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಮಹಿಳೆಯೊಬ್ಬರ ಹೆಗಲ ಮೇಲೆ ಕೈ ಇಟ್ಟದಕ್ಕಾಗಿ ಬಿಹಾರ ಮುಖ್ಯಮಂತ್ರಿ Nitish Kumar ಅವರನ್ನ ರಾಷ್ಟ್ರೀಯ ಜನತಾದಳ ಟೀಕಿಸ್ತಾ ಇದೆ. ಪಾಟ್ನಾದ ವಿಶಾಲವಾದ ಬಾಪು ಸಭಾಗರ್ ಸಭಾಂಗಣದಲ್ಲಿ ನಡೆದಂತಹ ಕಾರ್ಯಕ್ರಮದ ವಿಡಿಯೋ ಕ್ಲಿಪ್ಪನ್ನು ವಿರೋಧ ಪಕ್ಷ ಹಂಚಿಕೊಂಡಿದೆ. ಉಭಯ ನಾಯಕರು 800 ಕೋಟಿ ರೂಪಾಯಿಗಳಿಗೂ ಹೆಚ್ಚು ಮೌಲ್ಯದ ಕೇಂದ್ರ ಹಾಗೆ ರಾಜ್ಯ ಯೋಜನೆಗಳನ್ನು ಉದ್ಘಾಟಿಸಿದ್ರು. ಕೇಂದ್ರ ಸಹಕಾರ ಸಚಿವಾಲಯದ ಅಡಿಯಲ್ಲಿ ಯೋಜನೆಗಳ ಫಲಾನುಭವಿಗಳಿಗೆ Amit Shah ಅವರು ಚೆಕ್ಗಳನ್ನು ಕೂಡ ಕೊಟ್ಟರು. ಈ ವೇಳೆ ಚೆಕ್ ಸ್ವೀಕರಿಸಲಿಕ್ಕೆ ವೇದಿಕೆಗೆ ಬಂದಂತಹ ಮಧ್ಯವಯಸ್ಕ ಗ್ರಾಮೀಣ ಮಹಿಳೆ Amit Shah ಅವರು ತನ್ನ ಛಾಯಾಚಿತ್ರಕ್ಕೆ ಅಂದರೆ ಫೋಟೋಗೆ ಪೋಸ್ ಕೊಡುವಂತೆ ಕೇಳ್ತಾ ಇದ್ದದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಆಕೆಗೆ ಸಾಧ್ಯವಾಗಲಿಲ್ಲ. ಈ ಸಮಯದಲ್ಲಿ 74 ವರ್ಷದ ಮುಖ್ಯಮಂತ್ರಿ ಆಕೆಯ ತೋಳನ್ನು ಎಳೆದ್ರು. ಪತ್ರಕರ್ತರು ಮತ್ತು ಛಾಯಾಗ್ರಾಹಕರ ಗುಂಪಿಗೆ ಎದುರಾಗಿ ನಿಲ್ಲುವಂತೆ, ಅಂದರೆ ಫೋಟೋಗ್ರಾಫರ್ ಎಲ್ಲಿದ್ದಾರಲ್ವ ಅವರಿಗೆ ಎದುರಾಗಿ ನಿಲ್ಲಿಕ್ಕೆ ಅವರನ್ನು ಕೈ ಹಿಡಿದು ಎಳೆದ್ರು. ಇನ್ನು RJD ತನ್ನ ಎಕ್ಸ್ ಹ್ಯಾಂಡಲ್ನಲ್ಲಿ ಹಿಂದಿಯಲ್ಲಿ ಮುಖ್ಯಮಂತ್ರಿ Nitish Kumar ಗೃಹ ಸಚಿವ Amit Shah ಅವರ ಸಮ್ಮುಖದಲ್ಲಿ ಒಂದು ರೀತಿಯಲ್ಲಿ ಆಕ್ಷೇಪಾರ್ಹ ರೀತಿಯಲ್ಲಿ ಮಹಿಳೆಯನ್ನ ತನ್ನ ಕಡೆಗೆ ಹೇಗೆ ಎಳಿತಾ ಇದ್ದಾರೆ ನೋಡಿ ಅಂತ ಹೇಳಿ ಬರ್ಕೊಂಡಿದ್ದಾರೆ. ಇನ್ನು ಬಿಹಾರ ಮುಖ್ಯಮಂತ್ರಿ ಅನಾರೋಗ್ಯದಿಂದ ಬಳಲ್ತಾ ಇದ್ದು BJP ಅಸಹಾಯಕತೆಯಿಂದ ನಾಚಿಕೆ ಪಡ್ತಾ ಇದೆ ಅಂತ ಹೇಳಿ ವಿರೋಧ ಪಕ್ಷ ಆರೋಪಿಸಿದೆ. ಇನ್ನು ಅತ್ಯಂತ ಲಾಂಗ್ ಟೈಮಿಂದ ದೀರ್ಘಕಾಲ ಅಧಿಕಾರದಲ್ಲಿದ್ದ ಮುಖ್ಯಮಂತ್ರಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಅಸ್ವಸ್ಥರಾಗಿದ್ದಾರೆ ಅಂತ ಹೇಳಿ RJD ಹೇಳಿದೆ. ಇನ್ನು ಇವರು ಮುಖ್ಯಮಂತ್ರಿಯಾದ ನಂತರ ಜಗತ್ತು ಅಸ್ತಿತ್ವಕ್ಕೆ ಬಂತು ಅಂತ ಹೇಳಿ ನಿತೀಶ್ ನಂಬಿದ್ದಾರೆ ಅಂತ ಹೇಳಿ RJD ಹೇಳಿದೆ. ಇನ್ನು 2005ಕ್ಕಿಂತ ಮೊದಲು ಯಾವುದೇ ಮುಖ್ಯಮಂತ್ರಿ ಈ ರೀತಿ ವರ್ತಿಸಿದಾರಾ, ನಾನು ಅಧಿಕಾರಕ್ಕೆ ಬಂದ ನಂತರವೇ ಇದು ಸಂಭವಿಸಿದೆ ಅಂತ ಹೇಳಿ RJD ಹೇಳಿದೆ.
CDC के सक्रिय सहयोग से 100 किसान उत्पादक संगठन का गठन किया गया है। श्रीमती तेतर देवी डमी चेक ग्रहण कर रही हैं, हमारे मुख्य अतिथि महोदय इन्हें प्रदान कर रहे हैं। साथ ही साथ माननीय गृह एवं सहकारिता मंत्री आज कार्यक्रम में मुख्य अतिथि के द्वारा गोरखारी पैक्स जिला पटना को कॉमन सर्विस सेंटर शुरू करने का प्रमाण पत्र प्रदान किया जाएगा। श्री सत्येंद्र कुमार अध्यक्ष, इन्हें मैं आमंत्रित करती हूँ। ये डमी चेक श्रीमती तेतर देवी जी को प्रदान किया जा रहा है प्रतीक स्वरूप और।